ನಮಸ್ಕಾರ, ನಾನು ಸೌಜನ್ಯ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಫೈನ್ ಆಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ಈ ವಿಡಿಯೋನಲ್ಲಿ ನಾನು ನಿಮಗೆ ನೈಟ್ dresses ನ ತೋರಿಸ್ತಾ ಇದ್ದೀನಿ. ಈ ಎಲ್ಲ night dresses ಹೋಪ್ ಚೆನ್ನಾಗಿದಾವ ಅಂತ ಅನ್ಕೊತೀನಿ. ಸೊ ಟೈಮ್ ವೇಸ್ಟ್ ಮಾಡದೆ ಇವಾಗ ನೈಟ್ dresses ನ ತೋರಿಸ್ಬಿಡಿ. ಸೊ ಇದು ಒಂದು night dresses. ಇದರಲ್ಲಿ ನಿಮಗೆ ಈ ಒಂದು ವಿಡಿಯೋನಲ್ಲಿ ರಿಯಾಲಿಟಿ ಅಂತ ನೋಡಿ. ಸೊ ಈ ಒಂದು ವಿಡಿಯೋನ ತೋರಿಸ್ತಾ ಇರೋಂಥ ಎಲ್ಲ ಬಟ್ಟೆನೂ ನನಗೆ ಡಬಲ್ ಆಗಿ ಸಿಕ್ಕಿದೆ. ಅಂದರೆ ನನಗೆ ಒಂದು ಪ್ಯಾಕ್ನಲ್ಲಿ ನನಗೆ ಡಬಲ್ ಡಬಲ್ ಬಟ್ಟೆನೇ ಸಿಕ್ಕಿದೆ. ಸೊ ಅದರಲ್ಲಿ ಇದು ಕೂಡ ಒಂದು. ಸೊ ಇದು ಬಂದ್ಬಿಟ್ಟು ಮತ್ತೊಂದು ನೈಟ್ ಡ್ರೆಸ್ಸು. ಈ ನೈಟ್ ಡ್ರೆಸ್ ಬಂದ್ಬಿಟ್ಟು ನನಗೆ ತರಿಸಿರೋದು. ಅಲ್ಲಿ ಸಾಕಷ್ಟು ಕಲರ್ ಆಪ್ಷನ್ ಸಿಕ್ಕಿರ್ತವೆ. ಒಂದನ್ನು ನಾನು ಪರ್ಪಲ್ ತರಿಸಿದ್ದೀನಿ, ಇನ್ನೊಂದನ್ನ ನಾನು ಈ ಕಲರ್ ಅಂದರೆ ಪಿಂಕ್ ಕಲರ್. ನಾವು ಯೂಶ್ವಲಿ ಪಿಂಕ್ ತುಂಬ ಇಷ್ಟ ಆಗುತ್ತೆ. ಸೊ ನೋಡಿ, ಈ ಥರ ಇದೆ ಡಿಸೈನ್. ನಿಮಗೆ ಇಷ್ಟ ಆದಾಗೆ ಸಿಗುತ್ತೆ. ಡಿಸೈನ್ ಮಾತ್ರ ಎಲ್ಲದಕ್ಕೂ ಸೇಮ್ ಇರುತ್ತೆ, ಬರೀ ಕಲರ್ ಅಷ್ಟೇ ಚೇಂಜ್ ಆಗುತ್ತೆ. ಆದರೆ ಯಾವುದನ್ನ ತೊಗೊಂಡ್ರು ಅದರಲ್ಲಿ ನಿಮಗೆ ಡಬಲ್ ಸಿಗುತ್ತೆ. ಸೊ ನೋಡಿ, ಈ ಥರ ಇದೆ. ಸೊ ಈ ಥರ ಇಲ್ಲಿ ಕಾಲರ್ ಇದೆ, ನೋಡ್ಬೋದು ನೀವು. ಈ ಥರ ಕಾಲರ್ ಇದೆ, ಹಾಗೆ ಇಲ್ಲಿ ಬಂದ್ಬಿಟ್ಟು ಬಟನ್ಸ್ ಇದಾವೆ. ಸೊ ಇದನ್ನ ನೀವು ಲೂಸ್ ಕೂಡ ಮಾಡ್ಬೋದು. ಇಲ್ಲಿ ನೋಡಿ, ಈ ಥರ ಬಿಚ್ಕೋತೀವಿ ನಾವು, ಇಲ್ಲಿ ಬಿಚ್ಕೋಬೋದು. ಸೊ ಎಲ್ಲ ಕಡೆ ಬಿಚ್ಕೊಳ್ಳೋದಕ್ಕೆ ಬಟನ್ ಇದೆ, ಹಾಗೆ ಲೂಸ್ ಮಾಡ್ಕೊಳ್ಳೋದಕ್ಕೆ, ಟೈಟ್ ಮಾಡ್ಕೊಳ್ಳೋದಕ್ಕೆ ಎಲ್ಲ ಬಟನ್ಸ್ ಇದಾವೆ. ಹಾಗೆ ಇಲ್ಲಿ ಸ್ಲೀವ್ಸ್ ಕೂಡ ಇದಾವೆ. ಸೊ ಇಷ್ಟಿದೆ ಸ್ಲೀವ್ಸು. ಸೊ ನೋಡಿ, ಈ ಥರ ಕಾಣುತ್ತೆ. ಸೊ ನೆಕ್ಸ್ಟ್ ಇದರ ಪ್ಯಾಂಟ್. ಸೊ ಪ್ಯಾಂಟ್ ಕೂಡ ಸೇಮ್ ಕಲರ್ ಸೇಮ್ ಡಿಸೈನ್ ಇರುತ್ತೆ. ಈ ಥರ ಇದೆ ನೋಡಿ, ಈ ಥರ. ಇದರಲ್ಲೂ ಕೂಡ ಫಂಡ ಇದಾವೆ ನೋಡಿ, ಈ ಥರ. ಮತ್ತು ಇಲ್ಲಿ ಕ್ಲೌಡ್ಸ್ ಇದಾವೆ, ರೈನ್ ಕೂಡ ಒಂಥರ ಚೆನ್ನಾಗಿ ಬಂದಿದೆ. ಸೊ ಡಿಸೈನ್ ಮಾತ್ರ ಇದನ್ನ ನೀವು ಆರ್ಡರ್ ಮಾಡಿದ್ರೆ ಸಿಗತ್ತೆ. ಮತ್ತು ಇದು ಬಂದ್ಬಿಟ್ಟು ಇದರಲ್ಲಿ ನಿಮಗೆ ನೈಟು ಮತ್ತು ಮೂನು, ಡೈಮಂಡು ಎಲ್ಲ ಇದೆ ನೋಡಿ, ಈ ಥರ. ಸೊ ಇದು ಒಂದು ಪ್ಯಾಂಟು, ಇಲ್ಲಿ ಇಲಾಸ್ಟಿಕ್ ಪಕ್ಕ ಇದೆ ನೋಡಿ. ತಳಗಡೆ ಎರಡು ಪ್ಯಾಂಟ್ಸ್ಗೂ ಕೂಡ ತಳಗಡೆ ಫ್ರೀ ಇದೆ. ಇಲ್ಲಿಂದ ಹಿಡಿದು ಇಲ್ಲಿಂದ ತನಕ ಫುಲ್ ಬಾಟಮ್ ತನಕನೂ ಫ್ರೀ ಇದೆ. ಸೊ ಇದರ ಶರ್ಟ್ ಎಕ್ಸಾಕ್ಟ್ಲಿ ಅದೇ ಥರ ಇದೆ, ಡಿಸೈನ್ ಮತ್ತೆ ಚೇಂಜ್ ಇದೆ, ಕಲರ್ಸ್ ಕೂಡ ಅದೇ ಥರ ಚೇಂಜ್ ಇದೆ. ಸೊ ನೀವು ಎರಡನ್ನ ಆರ್ಡರ್ ಮಾಡಿದ್ರೆ ಎರಡಕ್ಕೂ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನೇ ಸಿಗುತ್ತೆ. ಆದರೆ ಬೇರೆ ಕಲರ್ನ ನೀವು ಆರ್ಡರ್ ಮಾಡಿ ಇದೇ ಥರ ಡಿಸೈನ್ ಎರಡು ಸಿಗುತ್ತೆ, ಆದರೆ ಕಲರ್ ಮಾತ್ರ ಅದರ ಚೇಂಜ್ ಆಗಿರುತ್ತೆ ನೋಡಿ, ಈ ಥರ ಇದೆ. ನನಗೆ ಈ ಲೈಟ್ ಕಲರ್ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ಈ ಕಾರಣದಿಂದ ಇದನ್ನ ಆರ್ಡರ್ ಮಾಡಿದೆ. ಓಕೆ, ಬಟ್ಟೆ ಕೂಡ ತುಂಬ ಸ್ಮೂತ್ ಆಗಿದೆ ಮತ್ತು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದರ ರೇಟ್ ಬಂದ್ಬಿಟ್ಟು 377. ಸೊ 377 ಸಿಕ್ಕಿದೆ, ನಂಗೆ ತುಂಬ ಇಷ್ಟ ಆಗ್ತಾ ಇದೆ. ಯಾರು ಬೇಕಾದ್ರೂ ತಗೋಬೋದು. Thumbs up, 10 after 10. Description ಬಾಕ್ಸ್ನಲ್ಲಿ ಲಿಂಕ್ ಟ್ಯಾಗ್ ಮಾಡ್ತೀನಿ, ಬೇಕಿದ್ರೆ ತಗೊಳ್ಳಿ. ಸೊ ಟೈಮ್ ವೇಸ್ಟ್ ಮಾಡಿ ನೆಕ್ಸ್ಟ್ಗೂ ಹೋಗ್ಬಿಡ್ತೀನಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಮತ್ತೊಂದು ನೈಟ್ ಡ್ರೆಸ್. ಸೊ ಈ ನೈಟ್ ಡ್ರೆಸ್ ಬಂದ್ಬಿಟ್ಟು ಇದರಲ್ಲಿ ನಿಮಗೆ ಎರಡು ಸಿಕ್ಕಿದ್ದಾವೆ. ವೇಟ್ ಅ ಮಿನಿಟ್, ಇಲ್ಲಿದೆ. ಸೊ ಇದು ಈ ಥರ ಇದೆ, ಎರಡು ಸಿಕ್ಕಿದಾವೆ. ಇದರಲ್ಲೂ ಕೂಡ ನಿಮಗೆ ಎರಡೇ ಸಿಗತ್ತೆ. ಒಂದು ಸೆಟ್ನ ಆರ್ಡರ್ ಮಾಡಿದ್ರೆ ನನಗೆ ಎರಡು ಸಿಕ್ಕಿದೆ.
ಓಕೆ, ಸೊ ಇದರ design ಬಂದ್ಬಿಟ್ಟು ಈ ಥರ, ಅಂದರೆ ಇದು ಬಂದ್ಬಿಟ್ಟು ಥರ ಕ್ರೀಮ್ ಕಲರ್ ಇದೆ. ಇಲ್ಲಿ ಬಟನ್ ಇತ್ತು, ಸೊ ಅದನ್ನ ಲೂಸ್ ಮಾಡಿದೆ. ಓಕೆ, ಇನ್ನೊಂದು ತೋರಿಸ್ತೀನಿ, ಯಾಕಪ್ಪ ಅಂದರೆ ಅದರಲ್ಲಿ ಬಟನ್ ಆಲ್ರೆಡಿ ಹಾಕಿದೆ ನೋಡಿ, ಈ ಥರ ಇದೆ. ಸೊ ತುಂಬ ಸ್ಮೂತ್ ಆಗಿದೆ, ನಂಗಂತ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನೋಡಿ, ಈ ಥರ ಇದೆ. ಮತ್ತು ಇಲ್ಲೂ ಕೂಡ ಕಾಲರ್ ಸಿಗತ್ತೆ, ಹಾಗೆ ಇಲ್ಲಿ ಬಂದ್ಬಿಟ್ಟು ವೈಟ್ ಕಲರ್ ಲೇಸ್ ಕೂಡ ಸಿಗತ್ತೆ. ಇದರಲ್ಲೂ ಕಲರ್ ಆಪ್ಷನ್ ಸಿಕ್ಕಾಪಟ್ಟೆ ಇದ್ದಾವೆ. ಆದರೆ ನಂಗೆ ಬಂದ್ಬಿಟ್ಟು ಈ ಥರ ಡಾರ್ಕ್ ಕಲರ್ಸ್ ಅಂದರೆ ಎಲ್ಲಾನು ಲೈಟ್ ಕಲರಲ್ಲೇ ತರಿಸಿದ್ರೆ ಏನು ಯಾರು ಹಾಕೋತಾರೆ? ಸೊ ಈ ಕಾರಣ ಸ್ವಲ್ಪ ಡಾರ್ಕ್ ಕಲರ್ಸ್ ಕೂಡ ಇರಲಿ ಅನ್ನೋ ಕಾರಣಕ್ಕೆ ಇದನ್ನ ತೋರಿಸಿದ್ದೀನಿ. ಸೊ ಇದು ಕೂಡ ಸೇಮ್ ಇದೆ, ಆದರೆ ಇದು ಬಂದ್ಬಿಟ್ಟು ತುಂಬ ಪ್ಲೇನ್ ಇದೆ. ಇದರಲ್ಲಿ ನಿಮಗೆ ಡಾರ್ಕ್ ಕಲರ್ಸ್ ಅಷ್ಟೇ ಅಲ್ಲ, ಲೈಟ್ ಕಲರ್ಸ್ ಕೂಡ ಸಿಗತ್ತೆ. ಸೊ ಕಾಲರ್ಸ್ ಇಲ್ಲೂ ಇದೆ, ಹಾಗೆ ಇಲ್ಲಿ ಕೂಡ ಬಟನ್ಸ್ ಇದ್ದಾವೆ. ಇಲ್ಲೂ ಕೂಡ ಈ ಥರ ವೈಟ್ ಕಲರ್ ಲೇಸ್ ಹಚ್ಚಿದ್ದಾರೆ. ಇದು ಸ್ಲೀವ್ಸ್ ಈ ಕಡೆ ಈ ಥರ ಇದೆ. ಸೊ ಈ ಥರ ಇದೆ ಇದರ ಓವರ್ ಆಲ್ ಲುಕ್. ಸೊ ಅದರ ಪ್ಯಾಂಟ್, ಹಾಂ, ಸೊ ಇದರ ಪ್ಯಾಂಟ್ ಬಂದ್ಬಿಟ್ಟು ಒಂಥರ ಅದೇ ಥರ ಇದೆ, ಮೊದಲು ಯಾವ ತೋರಿಸಿದೆ ಅದೇ ಥರ ಇದೆ. ಆದರೆ ಬಂದ್ಬಿಟ್ಟು ತುಂಬ ಪ್ಲೇನ್ ಇದೆ. ಸೊ ಅದೇ ಥರ ಇದೆ, ಏನೂ ಚೇಂಜಸ್ ಇಲ್ಲ. ಸ್ವಲ್ಪ ಎಕ್ಸೆಲ್ ಸೈಜ್ ತರಿಸಿದ್ದೀನಿ. ಸೊ ಇದು ಕೂಡ ಅದೇ ಥರ ಡಿಸೈನ್ದು. ಇದ್ರ ಲೇಸ್ ಮಾತ್ರ ಚೇಂಜ್ ಇದೆ, ಇದರ ಕಲರ್ ಕೂಡ ಚೇಂಜ್ ಇದೆ. ಇದರಲ್ಲಿ ನಿಮಗೆ ಡಾರ್ಕ್ ಗ್ರೀನ್ ಕಲರ್ದು ಲೇಸ್ ಹಚ್ಚಿದ್ದಾರೆ. ಮತ್ತು ಇಲ್ಲಿ ಇದೆಲ್ಲ ಪ್ಲೇನ್ ಇದೆ ನೋಡಿ. ಇದು ಕೂಡ sleeves as it is same ಇದೆ, ಕಲರ್ ಮಾತ್ರ ಚೇಂಜ್ ಇದೆ, ಲೇಸ್ ಕೂಡ ಚೇಂಜ್ ಇದೆ. ಪ್ಯಾಂಟ್ ಕೂಡ ಅದೇ ಥರ ಇದೆ. ಸೊ ಇದು ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಥಮ್ಸ್ ಅಪ್, ಯಾರು ಬೇಕಾದ್ರೂ ತೊಗೋಬೋದು. ಇದರ ರೇಟ್ 388. ಇದರ ರೇಟ್ ಬಂದ್ಬಿಟ್ಟು ನನಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಒನ್ನ ಆರ್ಡರ್ ಮಾಡಿದರೆ ಎರಡು ಸಿಗ್ತಾ ಇದೆ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಟೈಮ್ ವೇಸ್ಟ್ ಮಾಡಿ ನೆಕ್ಸ್ಟ್ಗೆ ಹೋಗ್ಬಿಡ್ತೀನಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಒಂಥರ ಸ್ಲ್ಯಾಕ್ಸ್ ಥರ ಇದೆ ಇದು. ಸೊ ಈ ಸ್ಲ್ಯಾಕ್ಸ್ ಯಾವ ಥರ ಇದೆ ಅಂದರೆ, ನೀವು ಹಾಕೊಂಡ ತಕ್ಷಣ ಅದು ಬಂದ್ಬಿಟ್ಟು ಒಂಥರ ಟೈಟ್ ಆಗುತ್ತೆ. ಅಂದರೆ ಟೈಟ್ ಆಗೋದಿಲ್ಲ, ಆದರೆ ಹಿಗ್ಗತ್ತೆ. ಈ ಥರ ನೋಡಿ, ಈ ಥರ ಹಾಕೊಂಡ್ರೆ ಅದು ಬಂದ್ಬಿಟ್ಟು ನಿಮ್ಮ ಒಂದು ಈ ಹೊಟ್ಟೆ ಇರತ್ತೆ ಅಲ್ವಾ, ಯಾರ ಹತ್ರ ಹೊಟ್ಟೆ ಇರತ್ತೆ ಅದನ್ನ ಏನಾದರೂ ಹಾಕೊಂಡ್ರೆ ಅದು ಸ್ವಲ್ಪ ಕವರ್ ಆಗುತ್ತೆ. ಸೊ ಯಾವ್ದಾದ್ರು ಫ್ಯಾನ್ಸಿ dresses ನ ಹಾಕೊಂಡ್ರೆ, ಸೊ ಈಗ ನಾ ತೋರಿಸ್ತಾ ಇದ್ದೀನಿ ಬಟ್ಟೆಗಳು. ಸೊ ಆ ಬಟ್ಟೆಗಳನ್ನ ಹಾಕೊಂಡ್ರೆ ಈ ಥರ ಡಬಲ್ ಈ ಥರ ಎಲ್ಲ ಹೊಟ್ಟೆ ಕಾಣತ್ತಲ್ಲ, ಆ ಥರ ಬರಬೇಡ್ದು, ಅದೆಲ್ಲ ಕವರ್ ಆಗಬೇಕಂದ್ರೆ ಫ್ಯಾನ್ಸಿಯಾಗಿ ಇದನ್ನ ಹಾಕೊಂಡ್ರೆ ನಿಮ್ಮದೆಲ್ಲ ಬೊಜ್ಜು ಕಂಟ್ರೋಲ್ ಆಗೋದಲ್ಲ, ಹಾಗೆ ಕವರ್ ಆಗುತ್ತೆ. ಸೊ ಇದರಲ್ಲೂ ಕೂಡ ನಿಮಗೆ ಡಬಲ್ ಸಿಕ್ಕಿದೆ. ಒಂದು ಬಂದ್ಬಿಟ್ಟು ಈ ಸ್ಕಿನ್ ಕಲರ್ದಿದೆ, ಇನ್ನೊಂದು ಬಂದ್ಬಿಟ್ಟು ಈ ಬ್ಲ್ಯಾಕ್ ಕಲರು, ಎರಡೂ ಕೂಡ ಹಾಕೊಳ್ಳಿ. ಸೊ ಇದರಲ್ಲಿ ನಿಮಗೆ ಕಲರ್ ಆಪ್ಷನ್ಸ್ ಸಿಗೋದಿಲ್ಲ. ಸೊ ಈ ಥರ ಇದೆ. ಇದು ತುಂಬ ಇಲ್ಯಾಸ್ಟಿಕ್ ಇದೆ, ಹಿಗ್ಗತ್ತೆ, ಯಾರ ಪರ್ಸ್ನಾಲಿಟಿಗೂ ಕೂಡ ಕುಂದ್ರತ್ತೆ. ಯಾರು ಬೇಕಾದ್ರೂ ತೊಗೋಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಟ್ಯಾಗ್ ಮಾಡಿರ್ತೀನಿ. ಇದರ ರೇಟ್, ಸೊ ಇದರ ರೇಟ್ ಬಂದ್ಬಿಟ್ಟು 226. ಸೊ ನಾನು ಮೊದಲೇ ಹೇಳ್ಬಿಡ್ತೀನಿ, ಈ ಒಂದು ಸ್ಲ್ಯಾಕ್ಸ್ನ ತರಿಸೋದಕ್ಕಿಂತ ಮುಂಚೆ ಒಂದು ಸೈಜ್ ಕಮ್ಮಿನೇ ತರಿಸಿ. ಫಾರ್ ಆ್ಯನ್ ಎಕ್ಸಾಂಪಲ್, ನೀವೀಗ ಎಕ್ಸೆಲ್ ಇದ್ದೀರಾ ಅಂದರೆ ಲಾರ್ಜ್ನ ತರಿಸಿ, ಅಥವಾ ಲಾರ್ಜ್ ಇದ್ದೀರಾ ಅಂದರೆ ನೀವು ಮೀಡಿಯಮ್ನ ತರಿಸಿ. ಸೊ ಇದು ಹಿಗ್ಗತ್ತಲ್ವಾ? ಸೊ ಈಗ ಫಸ್ಟ್ ಆಫ್ ಆಲ್ ನಿಮಗೆ ಅದು ಆ್ಯಸ್ it is ಕುಂತಂದರೆ, ಅಂದರೆ ಲೂಸ್ ಆಯ್ತಪ್ಪ ನಿಮಗೆ, ಇದನ್ನ ಹಾಕೊಂಡ್ಬಿಟ್ಟು ಯೂಸ್ ಇರೋದಿಲ್ಲ. ಸ್ವಲ್ಪ ಟೈಟಾಗಿ ನಿಮ್ಮ ಪರ್ಸ್ನಾಲಿಟಿನ ಬಿಗಿ ಹಿಡಿಬೇಕಪ್ಪ ಅಂದರೆ ಫಸ್ಟ್ ಆಫ್ ಆಲ್ ನೀವು ಹಿಗ್ಬೇಕು, ಹಾಗೆ ಟೈಟಾಗಿರಬೇಕು. ಸೊ ಈ ಕಾರಣದಿಂದ ನೀವು ಒಂದು ಸೈಜ್ ಕಮ್ಮಿ ತರಿಸಿ ಇದನ್ನ ತರಿಸೋದಿದ್ರೆ. ಸೊ ನಂಗೆ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಆ್ಯಡ್ ಮಾಡಿರ್ತೀನಿ. ಸೊ ಇವತ್ತಿಗೆ ಈ ಒಂದು ವಿಡಿಯೋನ ಎಂಡ್ ಮಾಡೋ ಸಮಯ ಆಲ್ರೆಡಿ ಬಂದಾಯಿತು. ಸೊ ಈ ಒಂದು ವಿಡಿಯೋನಲ್ಲಿ ನಾನು ತೋರಿಸಿರುವಂಥ ಎಲ್ಲ ಬಟ್ಟೆಯಲ್ಲಿ ನಿಮ್ಗೆ ಯಾವ ಬಟ್ಟೆ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಎಲ್ಲ ಬಟ್ಟೆದು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಟ್ಯಾಗ್ ಮಾಡಿರ್ತೀನಿ, ಬೇಕಿದ್ರೆ ತಗೋ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ಶೇರ್ ಮಾಡಿ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆ. ಹಾಗೆ ಒಂದು ಚಿಕ್ಕದಾಗಿರೋ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ Soujanya creations ಯೂಟ್ಯೂಬ್ ಚಾನಲ್ಗೆ. ಹಾಗೆ bye bye. So let's meet all next video.